ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೆಲವೊಂದು ಹೊಚ್ಚ ಹೊಸ ಒಗಟುಗಳನ್ನು ನೋಡ್ಕೊಂಡು ಬರೋಣ ಯಾವಿದ್ದಾವಂತ. ಆದಷ್ಟು ನೀವು ಒಗಟುಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೇ ಒಗಟು: ಶಮನವಾಡಿ ಸುಂದರ ಹೆಣ್ಣು, ಅವಳಿಗೆ ಅರವತ್ತು ಕಣ್ಣು, ಇದ ಕೇಳಿದವರಿಗೆ ಹಿಡಿ ತುಂಬ ಹೊನ್ನು. ಏನಾಗಿರ್ಬೋದು ಈ ಒಗಟಿನ ಒಂದು ಉತ್ತರ ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಕಾಲಾವಕಾಶನ ಶುರುವಾಗಿದೆ. ಈ ಒಗಟಿನ ಉತ್ತರ ನವಿಲು. ಬನ್ನಿ ಎರಡನೇ ಒಗಟಿಗೆ ನೋಡೋಣ. ಅಂಕುಡೊಂಕು ಹಾವಲ್ಲ, ಬೂದಿ ಬಳಿದುಕೊಂಡಿದೆ ಜೋಗಿಯಲ್ಲ, ತೂಗಾಡುತ್ತಿದೆ ಜೋಕಾಲಿಯಲ್ಲ, ಹೆಗಲೇರಿದರೆ ಹೂಳಾಗುವುದಿಲ್ಲ. ಏನಾಗಿರಬೇಕು ಈ ಒಗಟಿನ ಉತ್ತರ? ಉತ್ತರವನ್ನು ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಾಲಾವಕಾಶನ ಶುರುವಾಗಿದೆ. ಈ ಒಗಟಿನ ಉತ್ತರ ಪಡವಲಕಾಯಿ. ಮೂರನೇ ಒಗಟು: ನೆತ್ತಿಯಲ್ಲಿ ಮೇಯುವುದು ಸೂದತಿಯರ ಕರದಿ ತಿರುಗುವ ಚಕ್ರದ್ವಯ ಬದುಕ ನೀಡುವುದು. ಒಗಟನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಈ ಒಗಟಿನ ಸರಿಯಾದ ಉತ್ತರ ಬೀಸುವ ಕಲ್ಲು. ನೋಡಿ, ನಾಲ್ಕನೇ ಒಗಟು: ಅಂತಕ್ಕನ ಮಗಳು ಅಂತರದಲ್ಲಿ ಓಲಾಡ್ತಾಳೆ. ಏನಾಗಿರ್ಬೋದು? ಕಾಲಾವಕಾಶನ ಶುರು ಆಗಿಬಿಟ್ಟಿದೆ. ಒಗಟಿನ ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ. ಒಗಟಿನ ಸರಿಯಾದ ಉತ್ತರ ಚುಮುಕಿ. ಯೋಚನೆ ಮಾಡಿದರೆ ಗೊತ್ತಾಗುತ್ತೆ. ಐದನೆಯ ಒಗಟು: ಕರಿಯತ್ತು ಬಿಳಿ ನೀರಿಗೆ ಹೋಯಿತು, ಕರಿಯತ್ತು ಅಲ್ಲೇ ಉಳಿತು, ಬಿಳಿ ಎತ್ತು ಮನೆಗೆ ಬಂತು. ಏನಿದು? ನೋಡಿ, ನಿಮ್ಮ ಕಾಲಾವಕಾಶನ ಶುರುವಾಗುತ್ತೆ. ಆದಷ್ಟು ಒಗಟನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ಉದ್ದಿನ ಕಾಳು. ಉದ್ದಿನ ಕಾಳನ್ನು ನೀರಲ್ಲಿ ನೆನೆಸಿಟ್ರೆ ಹೇಗಾಗುತ್ತೆ ಗೊತ್ತಾಗುತ್ತಲ್ವ ನಿಮಗೆ. ಇನ್ನು ಆರನೇ ಒಗಟು: ಅಂಬರದಲ್ಲಾಡೋ ಹುಡುಗನಿಗೆ ಬೆಳ್ಳಿ ಕಡಗ. ಕಾಲಾವಕಾಶನ ಶುರುವಾಗಿದೆ. ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ. ಒಗಟಿನ ಉತ್ತರ ಒನಕೆ. ಒನಕೆ ಕುಟ್ಟುವಾಗ ಹಾರಾಡುತ್ತಲ್ವ ಆವಾಗ. ಇನ್ನು ಏಳನೇ ಒಗಟು: ಸಮುದ್ರ ಪುತ್ರ ಸಾರಿಗೆ ಮಿತ್ರ. ತುಂಬ ಸರಳವಾದಂಥ ಒಗಟು. ಇದರ ಉತ್ತರ ಬೇಗನೆ ಹೇಳ್ಬೋದು ಅನ್ಕೋತೀನಿ. ಕಮೆಂಟ್ ಮಾಡಿ ತಿಳಿಸಿ.
ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ಉಪ್ಪು, ಸಾಲ್ಟ್. ಇನ್ನು ಎಂಟನೇ ಒಗಟು, ಕಪ್ಪೆ ಮುಟ್ಟದ ಕೈಲಾಸದ ನೀರು ಏನಿದು? ಈ ಉತ್ತರನೂ ತುಂಬ ಸರಳವಾಗಿದೆ. ಈ ಒಗಟಿನ ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ. ಕಾಲಾವಕಾಶನೂ ಶುರುವಾಗಿದೆ. ಒಗಟಿನ ಸರಿ ಉತ್ತರ ಎಳೆನೀರು. ಇನ್ನು ಒಂಬತ್ತನೇ ಒಗಟು, ಕರಿ ಕುರಿಯ ಯಜಮಾನಪ್ಪ. ಯೋಚನೆ ಮಾಡಿ. ಯೋಚನೆ ಮಾಡಿದರೆ ಆ ಒಗಟಿನ ಉತ್ತರ ನೀವು ಹೇಳಬಹುದು. ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದರ ಸರಿಯಾದ ಉತ್ತರ ಆಗಿದೆ ಏನು ಅಲ್ವಾ? ಕರಿ ಕುರಿಯ ಯಜಮಾನಪ್ಪ. ಇನ್ನು ಹತ್ತನೇ ಒಗಟು, ಕೊನೆಯ ಒಗಟು, ನೆತ್ತಿಯಲ್ಲಿ ಜುಟ್ಟುಂಟು ಋಷಿಯಲ್ಲ, ನೀರ ಹೊತ್ತಿರುವೆ ಗಂಗಾಧರನಲ್ಲ, ನಾನಿಲ್ಲದಿರೆ ಅಡಿಗೆ ಆಗುವುದಿಲ್ಲ, ಬಲ್ಲವರಿದು ಥಟ್ಟೆಂದು ಹೇಳಿರಲ್ಲ. ಏನು ಇದು ಒಗಟಿನ ಉತ್ತರ? ಗೊತ್ತಾಗಿರ್ಬೋದು, ಕಮೆಂಟ್ ಮಾಡಿ ತಿಳಿಸಿ. ಈ ಒಗಟಿನ ಸರಿಯಾದ ಉತ್ತರ ಆಗಿದೆ ತೆಂಗಿನಕಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಗಟುಗಳು ಹೇಗಿದ್ದಾವಂತ. ಆದಷ್ಟು Swarnokti ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇಲ್ಲಿ ಹೊಸ ಹೊಸ ಒಗಟುಗಳು ನಿಮಗೆ ಸಿಗ್ತವೆ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.